ಸಂಕಟ ಎಂಬ ಪರಿಸ್ಥಿತಿಯಲ್ಲಿ ನಾವು ಇರುವಾಗ ದೇವರು ನಮ್ಮನ್ನು ಜಯವನ್ನು ಕೊಡ್ತಾನೆ. Hallelujah, hallelujah. ನಂಬಿಗಸ್ತನು, ನೀತಿವಂತನು, ನಮ್ಮನ್ನು ಯಾವಾಗಲೂ ನಡೆಸುವಾತನು. ಹಲ್ಲೆಲೂಯಾ. ನಮ್ಮ ವಾಯ್ಸ್ ಕೇಳ್ತಾ ಇದೆಯಾ? ಈಗ ನಾನು ಮಾತಾಡುವಾಗ ನಿಮಗೆ ನಿದ್ದೆ ಬರ್ತಾ ಇದ್ರೆ ಪಾಸ್ಟಿಗೆ ಕೊಟ್ಟು ಬಿಡ್ತೇನೆ. ಹಲ್ಲೆಲೂಯಾ. ಯೋಬ 23ನೇ ಅಧ್ಯಾಯ 8 ವಚನ 8, 9, 10.
ಅಯ್ಯೋ, ನಾನು ಮುಂದೆ ಹೋದರೂ ಆತನು ಸಿಕ್ಕುವುದಿಲ್ಲ, ಹಿಂದೆ ಹೋದರೂ ಆತನನ್ನು ಕಾಣಲಾರೆನು. ಎಡಗಡೆಯಲ್ಲಿ ಹುಡುಕಿದರೂ ನೋಡಲಾರೆನು, ಬಲಗಡೆಯಲ್ಲಿ ತಿರುಗಿಕೊಂಡರೂ ಆತನು ಕಾಣಿಸುವುದಿಲ್ಲ. ಆತನಾದರೋ ನನ್ನ ದಾರಿಯನ್ನು ಬಲ್ಲನು, ಆತನೇ ನನ್ನನ್ನು ಶೋಧಿಸಿ ನೋಡಿದರೆ ಚೊಕ್ಕ ಬಂಗಾರವಾಗಿ ಕಾಣಿಸುವೆನು.
ಆಮೆನ್, ಆಮೆನ್, ಹಲ್ಲೆಲೂಯಾ. ಯಾಕಂದರೆ ದೇವರ ವಾಕ್ಯ ಹೇಳ್ತಾ ಇದೆ, ನಮ್ಮನ್ನು ಶೋಧಿಸಿ ದೇವರು ಪುಟಕ್ಕೆ ಹಾಕುವಂತ ದೇವರು ನಮ್ಮ ಜೊತೆಯಲ್ಲಿ ಇದ್ದಾನೆ. ಯಾಕಂದರೆ ಶೋಧಿಸ್ತಾನೆ ಅಂತ ದೇವರು ಅಂದರೆ ನಮ್ಮ ದೇವರು ಬರೇ ಶೋಧನೆ ಇರುವಾಗ ಜಯ ಕೊಡ್ತಾನೆ, ಜಯ ಕೊಡ್ತಾನೆ. ಆದರೂ ದೇವರು ವಾಕ್ಯ ಹೇಳ್ತಾ ಇದೆ, ಯೋಬ 23, 8, 9, 10 ವಚನದಲ್ಲಿ ನೋಡ್ತಾ ಇದ್ದೇವೆ. ಯಾಕಂದರೆ ದೇವರು ನಮ್ಮನ್ನು ಪುಟಕ್ಕೆ ಹಾಕಿ ಶೋಧಿಸುವ ದೇವರಾಗಿದ್ದಾನೆ. Hallelujah, hallelujah. ಯಾಕಂದರೆ ಈ ದೇವರ ಈಗ ಬಂಗಾರ ಇರ್ತಾವ, ಬಂಗಾರ ಗುಡ್ಡದಲ್ಲಿ ತಗೊಂಡು ಬಂದು ಹಾಗೆ ನಾವು ತಗೊಂಡು ಬರಲ್ಲ, ಅದಕ್ಕೆ ಅದು ಬಿಸಿ ಮಾಡಿ ಅದಕ್ಕೆ ಹದ ಮಾಡಿ ನಮ್ಮನ್ನು ಕೊಡ್ತಾರೆ ಅವರು. ಅವಾಗ ಆ ಬಂಗಾರವಾಗಿ ಫಳ ಫಳ ಹೊಳಿತದೆ. ಹಾಗೆ ದೇವರು ನಮ್ಮನ್ನು ಶೋಧಿಸಿ, ನಮ್ಮನ್ನು ಬಿಸಿ ಮಾಡಿ, ನಮ್ಮನ್ನು ಕಷ್ಟವೆಂಬ ಬಾಧೆಯಿಂದ ನಮ್ಮನ್ನು ಹಾಕಿ ತೆಗೆದು ನಮ್ಮನ್ನು ಎಲ್ಲರ ಮುಂದೆ ಫಳ ಫಳ ಹೊಳೆಯುವ ಹಾಗೆ ಮಾಡುವ ದೇವರು. ಹಲ್ಲೆಲೂಯಾ. ಫಳ ಫಳ ಹೊಳೆಯುವ ಹಾಗೆ ಆಗಬೇಕೆಂದರೆ ನಾವು ನಂಬಿಗಸ್ತರಾಗಿ ಅವನಲ್ಲಿ ನಾವು ಒಳಗೆ ಹೋಗಿ ಅವನ ಬಿಸಿ ಮಾಡುವಾಗ ನಾವು ಬಿಟ್ಟು ಹೋಗಬಾರದು, ಅವನ ಶೋಧಿಸುವಾಗ ನಾವು ಬಿಟ್ಟು ಹೋಗಬಾರದು, ನಾವು ಕಷ್ಟದಲ್ಲಿ ಇರುವಾಗ ನಾವು ಬಿಟ್ಟು ಹೋಗಬಾರದು. ನಮ್ಮನ್ನು ದೇವರು ಶೋಧನೆಯಲ್ಲಿ ಹಾಕಿ ಅವನು ಎಲ್ಲ ಶೋಧನೆ ಹಾಕಿ ಅವನ ಸಂಕಟ ಎಂಬ ಪುಟಕ್ಕೆ ಹಾಕಿ ನಮ್ಮನ್ನು ಬಿಡುಗಡೆ ಕೊಡುವ ದೇವರಾಗಿದ್ದಾನೆ. ಹಲ್ಲೆಲೂಯಾ. ನಾವು ಕಾಣಬೇಕು, ಫಳ ಫಳ ಹೊಳಿಬೇಕಂದರೆ ನಮ್ಮನ್ನು ಶೋಧನೆಯನ್ನು ಕೊಡ್ತಾನೆ ನಮ್ಮನ್ನು. ಯಾಕಂದರೆ ಯಾಕೆ ದೇವರು ಮತ್ತೆ ಮತ್ತೆ ಶ್ರಮಿಸ್ತಾ ಇದ್ದಾನೆಂದರೆ ನಮ್ಮ ತಪ್ಪುಗಳು ದೊಡ್ಡದಿದೆ. ನಾವು ಎಲ್ಲ ಒಳಗೆ ಮುಚ್ಚಿಕೊಂಡು ಒಂದು ಸಾಕ್ಷಿ ಹೇಳ್ತೇವೆ. ಒಂದು ಏನು ಹೇಳಿದ್ರು ಒಂದು ಮುಚ್ಚಿಕೊಂಡು ಸಾಕ್ಷಿ ಹೇಳ್ತೇವೆ. ನಮ್ಮ ತಗಬೇಕು, ನಮ್ಮ ಹೃದಯಗಳನ್ನ ಬಿಚ್ಚಿ ನಾವು ಹೇಳಬೇಕು. ಹಲ್ಲೆಲೂಯಾ. ನನ್ನನ್ನು ಅಂತ ರೋಗ ಇತ್ತು, ನನ್ನನ್ನು ದೇವರು ಬಿಡುಗಡೆ ಕೊಟ್ರು. ನನ್ನನ್ನ ನನ್ನ ಮಕ್ಕಳು ಹೀಗೆ ಮಾಡಿದ್ರು, ನನ್ನನ್ನು ಬಿಡುಗಡೆ ಕೊಟ್ರು ಅಂತ ನಾ ದೇವರ ಮುಂದೆ ಇಡುವಾಗ ದೇವರು ಬಿಡುಗಡೆ ಕೊಡುತ್ತಾನೆ, ಜಯ ಕೊಡ್ತಾನೆ. ಅದು ಮುಚ್ಚಿಕೊಂಡು ಇಷ್ಟೇ ಅಷ್ಟೇ ಹೇಳಿದರೆ ಆ ದೇವರು ನನ್ನನ್ನು ನಂಬೋದಿಲ್ಲ. ನನ್ನ ದೇವರು ಪುಟಕ್ಕೆ ಹಾಕಿ 10ನೇ ವಚನ ಮತ್ತೆ ಹೋದರೆ ದೇವರು ನಮ್ಮನ್ನು ಪುಟಕ್ಕೆ ಹಾಕಿ ನಮ್ಮನ್ನು ಶೋಧಿಸುವ ದೇವರಾಗಿದ್ದಾರೆ. ಆತನು ಶೋಧಿಸುವ ದೇವರು. ಆ ಚೊಕ್ಕ ಬಂಗಾರವಾಗಿ ಕಾಣಿಸುವ ಹಾಗೆ ನಮ್ಮನ್ನು ಮಾಡುವ ನನ್ನ ದೇವರಾಗಿದ್ದಾರೆ. ಹಲ್ಲೆಲೂಯಾ. ಅಂದರೆ ನೀನು ಶೋಧನೆ ಇರುವಾಗ ದೇವರಿಗೆ ದೂರ ಆಗೋಬೇಕಾ? ಮತ್ತೆ ದೇವರನ್ನ ಆರಾಧನೆ ಮಾಡಬೇಕು, ಮತ್ತೆ ನಾವು ಕೊಂಡಾಡಬೇಕು. ಒಂದು ಬೀಜ ನಾವು ಬಿತ್ತು ಬರ್ತೇವೆ. ಆ ಬೀಜ ಕತ್ತಲೆ ಎಂಬ ಆ ಮಣ್ಣು ಮೇಲೆ ಬೀಳ್ತವೆ. ಆ ಕತ್ತಲೆಯಲ್ಲಿ ಎಷ್ಟು ದಿನ ಆ ಬೀಜ ಇರ್ತವೆ? ಬಿಸಿಲು ಬೇಕು, ಗಾಳಿ ಬೇಕು, ಎಲ್ಲ ಬೇಕು ಆ ಬೀಜಗೆ. ಆವಾಗ ಆಮೇಲೆ ಚೀಗಿ ಬರ್ತವೆ. ಆವಾಗ ಅದು ಫಳ ಹೊಳಿತವೆ. ನಾವು ಒಳ್ಳೆ ಫಲವನ್ನು ಕಾಣ್ತೇವೆ, ಮತ್ತೆ ಮಾರಾಟ ಮಾಡ್ತೇವೆ. ನನ್ನ ಕುಟುಂಬ ಉನ್ನತವಾಗಿ ಆ ಬೀಜ ಮೂಲಕವಾಗಿ ಮುಂದುವರಿಯುತ್ತೆ. ಹಲ್ಲೆಲೂಯಾ. ಆದ್ರೆ ನಾವು ಕತ್ತಲೆಯಲ್ಲಿ ಇರುವಾಗಲೂ, ನಾವು ಶೋಧನೆಯಲ್ಲಿ ಇರುವಾಗಲೂ, ಆ ಬೀಜ ಹಾಗೆ ನನ್ನ ಮೇಲೆ ಮಣ್ಣಿದ್ದರು, ನಾವೆಲ್ಲ ಕಷ್ಟದಲ್ಲಿ ಇದ್ದರು ದೇವರನ್ನ ನಾವು ಕೊಂಡಾಡಬೇಕು. Hallelujah, hallelujah. ಮತ್ತೆ ದೇವರು ಪರೀಕ್ಷೆ ನಾವು ಮಾಡಬಾರದು. ಯಾಕಂದರೆ ಇನ್ನು ಒಬ್ಬರು ಏನಾರು ಮಾಡಿದರೆ ಅದರನ್ನು ಬಿಡಿಸ್ಬಿಡೋದು, ಇನ್ನು ಒಬ್ಬರು ಏನಾರು ಸ್ವಲ್ಪ ಸಭೆಗೆ ಮಾಡಿದ್ರೆ ಅವ್ರಿಗೆ ಸ್ವಲ್ಪ ಇದರಿಂದ ಬೆಂಕಿ ಹಚ್ಚಿಬಿಡೋದು, ಅದೇ ಪಾಪ ನಮ್ಮದು, ಅದು ಕೆಟ್ಟ ಆಲೋಚನೆ ನಮ್ಮದು. ಯಾಕಂದರೆ ಶತ್ರುಗಳನ್ನ ಪ್ರೀತಿ ಮಾಡಿ ಅಂತ ನನ್ನ ದೇವರು ಹೇಳಿದ್ದಾರೆ. ಅದರ ಹಾಗೆ ನಾವು ನಡೆದುಕೊಳ್ಳಬೇಕು. ಇನ್ನು ಒಬ್ಬರು ನನ್ನನ್ನು ಕಷ್ಟ ಕೊಡ್ತಾ ಇದ್ದಾರೆ, ಹಿಂಸೆ ಕೊಡ್ತಾ ಇದ್ದಾರೆ ಅಂದ್ರೆ ಅವರನ್ನ ನಾವು ಪ್ರೀತಿ ಮಾಡಬೇಕು. ಅಂದರೆ ಅವರ ತಲೆಯ ಮೇಲೆ ಬೆಂಕಿಯ ಕೆಂಡ ಸುರಿಯ ಹಾಗೆ ನನ್ನ ದೇವರು ಮಾಡುವ ಆತನಾಗಿದ್ದಾನೆ. ಹಲ್ಲೆಲೂಯಾ. ನನ್ನ ದೇವರು ಪುಟಕ್ಕೆ ಹಾಕಿ ಶೋಧಿಸುವ ದೇವರು. ಸಂಕಟ ಎಂಬ ನಿನ್ನ ಕಷ್ಟದಲ್ಲಿ ಬಿಡುಗಡೆ ಕೊಡುವ ನನ್ನ ದೇವರು. ನೀನ್ ಕಣ್ಣೀರು ಹಾಕಬಹುದು, ನೀನು ಎಲ್ಲ ನೋವು ಪಟ್ಟಿರಬಹುದು, ನೀನ್ ದೇವರಿಂದ ದೂರ ಆಗ್ಬೇಕಂತ ಪ್ಲಾನ್ ಮಾಡಿರಬಹುದು. ಆದರೂ ನೀ ಎಲ್ಲಿ ಹೋದರೂ ನನ್ನ ದೇವರು ನಿನ್ನನ್ನು ಬಿಡೋದಿಲ್ಲ. ಪುಟಕ್ಕೆ ಹಾಕಿ ಶೋಧಿಸಲ್ಪಡಬೇಕಂದರೆ, ಜನರ ಮುಂದೆ ನಾವು ಕಾಣಬೇಕಂದರೆ, ಒಳ್ಳೆಯವರಾಗಿ ಜೀವಿಸಬೇಕಂದರೆ, ಆ ಬಂಗಾರದ ಹಾಗೆ ನಮ್ಮನ್ನು ಶೋಧಿಸುವ ನನ್ನ ದೇವರು ಫಳ ಫಳ ಹೊಳೆಯ ಹಾಗೆ ನಮ್ಮನ್ನು ಮಾಡುವನು. ಚುಚ್ಚು ಮಾತುಗಳು, ನಿಂದೆಯ ಮಾತುಗಳು ನಮ್ಮನ್ನು ಏನು ಮಾಡಲು ಆಗೋದಿಲ್ಲ. ನಮ್ಮನ್ನು ಜಯ ಕೊಡುವ ನನ್ನ ದೇವರು ವಾಗ್ದಾನದಲ್ಲಿ ನಂಬಿಗಸ್ತನಾದ ದೇವರಾಗಿದ್ದಾನೆ. ಹಲ್ಲೆಲೂಯಾ, ಹಲ್ಲೆಲೂಯಾ. ನಮ್ಮನ್ನು ಶೋಧನೆಯಲ್ಲಿಯೂ ಜಯ ಕೊಡುವ ದೇವರು. ನಾವು ನಂಬಿಗಸ್ತರಾಗಿ ನಿಲ್ಲಬೇಕಂದರೆ ಹಲ್ಲೆಲೂಯಾ. ಯೆಶಾಯ 48ನೇ ಅಧ್ಯಾಯ 9, 10, 11.
ನನ್ನ ಹೆಸರು ಕೆಡದಂತೆ ನಿನ್ನ ಮೇಲಣ ಕೋಪವನ್ನು ತಡೆದು ನನ್ನ ಕೀರ್ತಿಗೆ ಕಳಂಕ ಬಾರದಂತೆ ನಿನ್ನನ್ನು ನಿರ್ಮೂಲ ಮಾಡದೆ ತಾಳಿಕೊಳ್ಳುವೆನು. ನೋಡು, ನಿನ್ನನ್ನು ಶೋಧಿಸಿದ್ದೇನೆ, ಆದರೆ ಬೆಳ್ಳಿಯಷ್ಟು ಶೋಧಿಸಲಿಲ್ಲ. ಸಂಕಟವೆಂಬ ಪುಟಕ್ಕೆ ಹಾಕಿ ನಿನ್ನನ್ನು ಪರೀಕ್ಷಿಸಿದ್ದೇನೆ.
ಹಲ್ಲೆಲೂಯಾ, ಹಲ್ಲೆಲೂಯಾ. ಇಲ್ಲಿ ವಚನ ಹೇಳ್ತಾ ಇದೆ, ಯಾಕಂದರೆ ನಾವು ದೇವರು ನಮ್ಮನ್ನು ಬಲ ಕೊಡಬೇಕು, ದೇವರು ಮಕ್ಕಳು ಕೊಡಬೇಕು, ದೇವರು ಆರೋಗ್ಯ ಕೊಡಬೇಕು. ಮತ್ತು ಒಬ್ಬರನ್ನ ಸಲ್ಲಿಸದ, ನನ್ನನ್ನ ಸಲ್ಲಿಸುವುದ ಇದು ಮತ್ತೊಬ್ಬರಿಗೆ ಸಲ್ಲಬಾರದಂತ ನನ್ನ ದೇವರು ನೀ ಕಷ್ಟದಲ್ಲಿ ಇರುವಾಗಲೂ ನನ್ನ ಹೆಸರ ಕೆಡಬಾರದಂತ ದೇವರು ನಿನ್ನನ್ನು ರಕ್ಷಿಸ್ತಾ ಇದ್ದಾನೆ. ಹಲ್ಲೆಲೂಯಾ. ರಕ್ಷಿಸುವ ದೇವರಾಗಿದ್ದಾನೆ. ಯಾಕಂದರೆ ಅವನಿಗೆ ಕೊಡುವಂತ ಆರಾಧನೆ, ಅವನಿಗೆ ಕೊಡುವಂತ ಇದು ಬೇರೆಯವರಿಗೆ ನಾವು ಮಾಡಬಾರದು. ಹಲ್ಲೆಲೂಯಾ, ಹಲ್ಲೆಲೂಯಾ. ನಿನ್ನನ್ನು ರಕ್ಷಿಸುವ ದೇವರಾಗಿದ್ದಾನೆ, ನಿನ್ನ ಜೊತೆಯಲ್ಲಿ ಯಾವಾಗಲೂ ಇರುವಾತನಾಗಿದ್ದಾನೆ. ಯಾಕಂದರೆ ನಾನು ನಂಬಿರುವಂತ ದೇವರು ನಂಬಿಗಸ್ತನು, ನನ್ನ ದೇವರು ಸರ್ವಶಕ್ತನು. ಮತ್ತೆ ನೀವು ತಿಳಿದುಕೊಳ್ಳ್ರಿ, ಯಾವ ಕಷ್ಟ ಬರಲಿ ಏನೇ ಬರಲಿ, ಕಷ್ಟ ಬಂದೈತಂದ್ರೆ ದೇವರಿಂದ ನಮ್ಮನ್ನು ದೂರ ಮಾಡಕ್ಕಲ್ಲ, ಆ ಕಷ್ಟ ದೇವರಿಗೆ ಹತ್ರ ಮಾಡಕ್ ಬಂದಿದೆ. ಆ ಕಷ್ಟ ದೇವರಿಗೆ ನೆನಪು ಮಾಡಕ್ ಬಂದಿದೆ. ಯಾಕಂದ್ರೆ ಆ ಕಷ್ಟ ಬರ್ಬೇಕಂದ್ರೆ ಮತ್ತೆ ದೇವರಿಗೆ ನೆನಪು ಮಾಡ್ಕೊಂತೇವೆ, ಅಪ್ಪ ಆರಾಧನೆ ಮಾಡ್ತೇವೆ, ಮತ್ತೆ ಅಪ್ಪ ನನಗೆ ಯಾಕೆ ಕಷ್ಟ ಇದೆ ಅಂತ ಮತ್ತೆ ದೇವರಿಗೆ ಆ ಕಷ್ಟ ನಮ್ಮ ದೇವರಿಂದ ದೂರ ಮಾಡಕ್ಕೆ ಬಿಡೋದಿಲ್ಲ. ದೇವರನ್ನ ನೆನಪು ಮಾಡ್ಕೊಂತೇವೆ, ಅಪ್ಪ ನನ್ನನ್ನು ಪ್ರಾರ್ಥನೆ ಮಾಡ್ತೇವೆ, ಯೇಸು ಕೇಳ್ಕೊಳ್ತೇವೆ. ಆ ಕಷ್ಟ ಇಂದ ನೀವು ಸೋತು ಹೋಗಬೇಡ್ರಿ, ಆ ಕಷ್ಟ ಎಂಬ ಇದರಿಂದ ನೀವು ಸೋತು ಹೋಗಬೇಡ್ರಿ. ದೇವರು ನಿನ್ನನ್ನು ಶೋಧಿಸಿ ಒಳ್ಳೆ ಮಾಡುವ ದೇವರಾಗಿದ್ದಾನೆ, ಜಯ ಕೊಡುವ ದೇವರಾಗಿದ್ದಾನೆ. ಏನು ತಗ್ಗು ಮುಸುಕಿಲ್ಲ. ನಿನ್ನ ಪಾಪಗಳನ್ನ ಬಿಡುಗಡೆ ಕೊಡುವ ದೇವರು. ಮತ್ತೆ ಅದೇ ಪಾಪ, ಮತ್ತೆ ಅದೇ ಸಂಕಟ, ಮತ್ತೆ ದೇವರಿಗೆ ನಂಬಿದ ಮೇಲೆ ಅದೇ ಕಾರಣ, ಅಲ್ಲಿ ಒಂದು ಇಲ್ಲಿ ಒಂದು ಮಾತಾಡೋದು ಬಿಟ್ಟು ನಾವು ದೇವರಿಗೋಸ್ಕರವಾಗಿಯೇ ಬದುಕಬೇಕು. ಹಲ್ಲೆಲೂಯಾ. ಏನು ನಿಂದೆ ಇರಲಿ, ಅವಮಾನವಿರಲಿ, ನೋವು ಇರಲಿ, ಅಲ್ಲಿ ನಮ್ಮನ್ನು ಫಲವಿದೆ. ಹಲ್ಲೆಲೂಯಾ. ಫಲವಿದೆ. ಸ್ತೋತ್ರ. ಯಾಕಂದ್ರೆ ನನ್ನ ಜನರು ನನ್ನ ಮೇಲೆ ಗುಣಗಿಟ್ಟಿದರು, ಪ್ರೀತಿಸುವ ಸಭೆ ನನ್ನನ್ನು ದ್ವೇಷಿಸಿದರು. ನನ್ನ ದೇವರು ನನ್ನ ಕೋಲನ್ನು ಚಿಗುರು ಹಾಗೆ ಮಾಡ್ತಾನೆ. ಹಲ್ಲೆಲೂಯಾ, ಹಲ್ಲೆಲೂಯಾ. ಅದಕ್ಕೆ ನೀವು ಸೋತು ಹೋಗಬೇಡಿ. ಅಬ್ರಹಾಮನ ಹಾಗೆ ನಂಬಿಕಸ್ಥರಾಗಿ ನಿಲ್ಲರಿ. ಅಬ್ರಹಾಮನು ಅವನ ಮಗನ ಅಲ್ಲಿ ಕೊಲ್ಲಬೇಕು, ನಾನು ಸುಟ್ಟಾಕ್ಬೇಕು ಅಂತ ಮಲಗಿಸಿಬಿಟ್ರು. ಆದರೂ ಅಬ್ರಹಾಮನು ನನ್ನ ಮಗ ಅಂತಿದ್ದು ಮಾಡಲಿಲ್ಲ. ಎಷ್ಟು ನಂಬಿಕೆ ಇರಬೇಕು ಅಬ್ರಹಾಮನಿಗೆ. ಹಾಗೆ ಅಬ್ರಹಾಮನ ಹಾಗೆ ನಾವು ಜೀವಿಸಬೇಕು. ಯೋಬನ ಹಾಗೆ ನಮ್ಮನ್ನು ಕಷ್ಟ ಬಂದಿಲ್ಲ. ಹೆಂಡತಿ ಆ ದೇವರು ದೇವರು ಅಂತ ಎಷ್ಟಿದು ಮಾಡ್ತೀರಿ, ಆ ದೇವರನ್ನ ದೂಷಿಸಿ ಸಾಯಿ ಅಂತ ಯೋಬನಿಗೆ ಅವ್ರ ಹೆಂಡತಿ ಹೇಳಿದ್ರು. ಆದ್ರೆ ನನ್ನ ಯೋಬ ಹೇಳಿದರು, ಒಂದು ಕೆಟ್ಟದು ಮಾತಾಡಲಿಲ್ಲ ದೇವರ ಬಗ್ಗೆ. ಒಳ್ಳೇದೇ ನಾವು ಪಡ್ಕೋಬೇಕಾ ದೇವರಲ್ಲಿ, ಕೆಟ್ಟದ್ದು ಪಡ್ಕೋಬಾರ್ದ? ತಾಯಿಯ ಗರ್ಭದಲ್ಲಿ ನಾನು ಬರುವಾಗ ಏನು ತಗೊಂಡು ಬಂದಿಲ್ಲ, ಹೋಗುವಾಗಲೂ ನಾನು ಏನು ತಗೊಂಡು ಹೋಗಲ್ಲ ಅಂತ ಯೋಬನು ಆ ಹೇಳಿದ ಮಾತಲ್ಲಿ ಮತ್ತೆ ಅವನ ಆಸ್ತಿ, ಮತ್ತೆ ಅವನ ಮಕ್ಕಳು, ಮತ್ತೆ ಅವನ ಕಳ್ಕೊಂಡಿದ್ದ ಆಶೀರ್ವಾದ ಎಲ್ಲವನ್ನ ಪಡ್ಕೊಂಡಿದ್ದಾನೆ. ಹಲ್ಲೆಲೂಯಾ. ಹಾಗೆ ನಾವು ನಂಬಿಕಸ್ಥರಾಗಿ ನಿಲ್ಲಬೇಕು. ಯಾರೇ ನಿಂದೆ, ಅವಮಾನ, ಚುಚ್ಚು ಮಾತುಗಳು ಕೊಟ್ಟರು ನಾವು ಜಯವನ್ನು ಹೊಂದಲಿಕ್ಕೆ ನಮ್ಮ ದೇವರು ಕಾರಣ ಆಗಿದ್ದಾನೆ. Hallelujah, hallelujah. ಪರಿಶುದ್ಧ ಆತ್ಮನು ನಮ್ಮ ಸಂಗಡ ಇದ್ದಾನೆ, ನಮ್ಮ ನಡೆಸ್ತಾನೆ. ನೀವು ಸಂಕಟ ಎಂಬ ಇದರಿಂದ ನಮ್ಮನ್ನು ಬಿಡುಗಡೆ ಕೊಡ್ತಾನೆ. ಅದಕ್ಕಾಗಿ ದೇವರಿಗೆ ಸ್ತೋತ್ರ ಮಾಡಿ. ನೀವು ಕಷ್ಟ ಆಯ್ತಂತ ಹೆದರಬೇಡ್ರಿ. ಕಷ್ಟ ನಮಗೆ ಒಳ್ಳೆಯದು, ಕಷ್ಟವು ಬಂದಿದ್ದು ಒಳ್ಳೇದೇ ಏಸಯ್ಯ, ನಿನ್ನ ಮಹಿಮೆಯನ್ನ ನಾನು ಕಾಣ್ತೇನೆ ಅಂತ ನಾವು ಹಾಡುವಾಡ್ತೇವೆ. ಕಷ್ಟದಲ್ಲಿ ಸೋತು ಹೋಗ್ಬೇಡ್ರಿ. ಕಷ್ಟ ಬರ್ತಾವೆ, ಬಿಡುಗಡೆ ಕೊಡ್ತಾನೆ ದೇವರು, ಜಯವನ್ನು ಕೊಡ್ತಾನೆ. ಮತ್ತೆ ನಮ್ಮನ್ನು ಪುಟಕ್ಕೆ ಹಾಕಿ ಶೋಧಿಸಿ ನಮ್ಮನ್ನು ರಾಜನ ಹಾಗೆ ಎಲ್ಲ ಅನ್ಯ ಜನ ಈ ಫಳ ಫಳ ಹೊಳೆಯ ಹಾಗೆ ನಾವು ಸುಂದರವಾಗಿ ಎಲ್ಲರೂ ನೋಡಿ ನಮ್ಮನ್ನು ಹೊಟ್ಟೆ ಪಡುವ ಹಾಗೆ ನೋಡ್ತಾನೆ ದೇವರು ನಮ್ಮನ್ನು ಇಡ್ತಾನೆ. ಆ ಕಷ್ಟ ಇಂದ ಹೊರಗೆ ಬಂದು ಉನ್ನತವಾಗಿ ನಿಲ್ಲಬೇಕಂತ ಈ ವಾಕ್ಯ ನಿಮಗೆ ಹೇಳಿದ್ದೇನೆ. ಹಲ್ಲೆಲೂಯಾ. ಮುಂದಿನ ಸಮಯ.